ಎಲ್ರಿಗೂ ನಮಸ್ಕಾರ. ಅದೇ ನಮ್ಮ ಸಂಸ್ಕಾರ. ನಮ್ಮ ಸಂಸ್ಕಾರಕ್ಕೆ ನಿಮ್ಮ ಉತ್ತರ ನೀ ಮಾಡೋ ನಮಸ್ಕಾರ ಅಂತ ಹೇಳ್ತಾ, ಇವತ್ತು ನಾನು ಒಂದು ಡಿಫ್ರೆಂಟ್ ಲವ್ ಸ್ಟೋರಿಯನ್ನು ಹೇಳೋಕ್ಕೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆ ವಿಡಿಯೋ ಹೆಸರು ಆಲ್ರೆಡಿ ನಿಮ್ಗೆ ಗೊತ್ತಿದೆ ಅಂದ್ಕೊತೀನಿ, ಲವ್ ಕಹಾನಿ. ಇದು ಮನುಷ್ಯರ ಪ್ರೇಮ ಕಥೆ ಅಲ್ಲ. ಇದು ಮನುಷ್ಯರ ಪ್ರೇಮ ಕಥೆ ಅಲ್ಲ ಅಂದರೆ ಮತ್ಯಾವ ಪ್ರೇಮ ಕಥೆ ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳ್ತೀನಿ ಕೇಳಿ. ಇದು ಎರಡು ಪಕ್ಷಿಗಳ ಪ್ರೇಮ ಕಥೆ. ಎರಡು ಪಕ್ಷಿಗಳು ಅಂದರೆ ಒಂದೇ ಜಾತಿಯ ಪಕ್ಷಿಗಳ ಪ್ರೇಮ ಕಥೆ ಅಲ್ಲ, ವಿಜಾತಿ ಪಕ್ಷಿಗಳ ಪ್ರೇಮ ಕಥೆ. ಒಂದು ಗಿಳಿ, ಮತ್ತೊಂದು ಪಾರಿವಾಳ. ಇವೆರಡರ ಮಧ್ಯೆ ಪ್ರೇಮಾಂಕುರವಾಗುತ್ತದೆ. ಈ ಎರಡು ಪಕ್ಷಿಗಳಿಗೆ ಯಾವ ರೀತಿ ಪ್ರೀತಿಯಾಗುತ್ತೆ ಎಂಬ ಕಥೆಗೆ ಹೋಗುವ ಮುನ್ನ ನೀವ್ಯಾರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಕಥೆಯನ್ನು ಮುಂದುವರಿಸ್ತಿದ್ದೇನೆ. ಒಂದು ಸುಂದರವಾದಂತಹ ನದಿ ತೀರದ ಪ್ರದೇಶ. ಅಲ್ಲಿ ಒಂದು ಶಿವಾಲಯ. ಆ ಶಿವಾಲಯದ ಹತ್ತಿರ ಒಂದು ದೊಡ್ಡದ ಆಲದ ಮರ. ಆ ಆಲದ ಮರದ ಮೇಲೆ ಹಕ್ಕಿ ಪಕ್ಷಿಗಳ ಕಲರವ. ಈ ಒಂದು ದೃಶ್ಯ ಹೇಗಿತ್ತು ಅನ್ನೋದಾದರೆ, ಹಕ್ಕಿ ಪಕ್ಷಿಗಳ ಇಂಪಾದ ಗಾನ, ಹಚ್ಚ ಹಸರಿನ ಅಮೋಘವನ, ಮನಸೂರೆಗೊಳ್ಳುವ ಸೊಬಗಿನ ತಾಣ, ನದಿ ಅಲೆಗಳ ಏರಿಳಿತದ ಆವರಣ, ಬಾನಲಿ ನೇಸರನ ಹೊಂಗಿರಣ. ಆಹಾ, ಈ ಒಂದು ಪರಿಸರವನ್ನು ಬಣ್ಣಿಸಲು ಪದಗಳೇ ಸಾಲದು. ಆ ರೀತಿಯಾದಂತಹ ಒಂದು ಅದ್ಭುತ ವಾತಾವರಣ. ಈ ಒಂದು ದೇವಾಲಯಕ್ಕೆ ಒಬ್ಬ ವ್ಯಕ್ತಿ ಪ್ರತಿದಿನ ಅಲ್ಲಿರುವಂತಹ ಹಕ್ಕಿ ಪಕ್ಷಿಗಳಿಗೆ ಮೇವನ್ನು ಹಾಕೋದಕ್ಕೆ ಬರ್ತಿರ್ತಾನೆ. ಈ ರೀತಿಯಾಗಿ ಮೇವು ಹಾಕಿದ ನಂತರ ಅಲ್ಲಿರುವಂತಹ ಎಲ್ಲ ಪಕ್ಷಿಗಳು ಆ ಒಂದು ಮೇವನ್ನು ತಿನ್ನುತ್ತಿರುವಾಗ ಒಂದು ಹೆಣ್ಣು ಗಿಳಿ, ಒಂದು ಗಂಡು ಗಿಳಿ ಸಾಮಾನ್ಯವಾಗಿ ಪಕ್ಕಪಕ್ಕದಲ್ಲೇ ಕುಳಿತು ಆ ವ್ಯಕ್ತಿ ಹಾಕಿದಂತಹ ಕಾಳುಗಳನ್ನು ತಿನ್ನುತ್ತಿರುತ್ತವೆ. ಹೀಗೆ ಅವು ತಮ್ಮ ಆಹಾರವನ್ನು ತಿನ್ನುತ್ತಿರುವಾಗ ತಮಗೆ ತಿಳಿಯದ ಹಾಗೆ ಒಂದೇ ಸಮನೆ ಒಂದೇ ಕಾಳಿಗೆ ಈ ಪಾರಿವಾಳ ಮತ್ತು ಗಿಳಿ ಬಾಯನ್ನು ಹಾಕ್ತವೆ. ಅದನ್ನು ಗಮನಿಸಿದಂತಹ ಗಿಳಿ ತನ್ನ ಬಾಯಲ್ಲಿದ್ದ ಕಾಳನ್ನು ಬೀಳ್ತಾ, ಸಾರಿ, ಈ ಕಾಳು ನಿಮ್ಮದು, ತಗೊಳ್ಳಿ ಎಂದು ವಿನಯಪೂರ್ವವಾಗಿ ಹೇಳುತ್ತದೆ. ಅದನ್ನು ಗಮನಿಸಿದಂತಹ ಆ ಗಂಡು ಪಾರಿವಾಳ ಇಲ್ಲ, ಈ ಕಾಳಿಗೆ ಮೊದಲು ಬಾಯಿ ಹಾಕಿದ್ದು ನೀವು, ಹಾಗಾಗಿ ಈ ಕಾಳು ನಿಮಗೇ ಸೇರಬೇಕಾದದ್ದು, ಹಾಗಾಗಿ ನೀವೇ ತೆಗೆದುಕೊಳ್ಳಿ ಎಂದು ಪಾರಿವಾಳ ಹೇಳಿದಾಗ ಇದನ್ನು ಒಪ್ಪದಂತಹ ಆ ಗಿಳಿ, ಇಲ್ಲ, ಈ ಕಾಳು ನಿಮಗೇ ಸೇರಬೇಕಾದದ್ದು, ಹಾಗಾಗಿ ನೀವೇ ತೆಗೆದುಕೊಳ್ಳಿ ಎಂದು ಈ ಎರಡೂ ಗಿಳಿಗಳು ಕಾಳನ್ನು ಮಧ್ಯದಲ್ಲಿಟ್ಟುಕೊಂಡು ಜಗಳ ಮಾಡ್ತಿರುವಾಗ ಇದನ್ನು ದೂರದಿಂದಂತಹ ನೋಡಿದಂತಹ ಒಂದು ಗುಬ್ಬಚ್ಚಿ ಅಲ್ಲಿಗೆ ನೇರವಾಗಿ ಬಂದು ಅವುಗಳ ಮಧ್ಯದಲ್ಲಿದ್ದಂತಹ ಆ ಕಾಳನ್ನು ತೆಗೆದುಕೊಂಡು ಪುರ್ರೆಂದು ಹಾರಿ ಹೋಗುತ್ತದೆ. ಇದನ್ನು ಕಂಡಂತಹ ಆ ಗಿಳಿ ಮತ್ತು ಪಾರಿವಾಳ ಎರಡೂ ಕೂಡ ಮುಖ ಮುಖವನ್ನು ನೋಡಿಕೊಳ್ತಾ ನಗು ನಗುತ್ತಾ ಅಲ್ಲಿಂದ ಹಾರಿ ಹೋಗ್ತವೆ. ಅಲ್ಲಿಂದ ಹಾರಿ ಹೊರಟಂತಹ ಪಾರಿವಾಳ ಒಂದು ಕೊಂಬೆಯ ಮೇಲೆ ಕುಳಿತುಕೊಂಡು ಆ ಗಿಳಿಯ ಬಗ್ಗೆನೇ ಯೋಚನೆ ಮಾಡ್ತಾ ಅದರ ಮನಸ್ಸಿನಲ್ಲೇ ಮಾತಾಡಿಕೊಳ್ತಾ, ಆ ಗಿಳಿ ಎಷ್ಟೊಂದು ಸುಂದರವಾಗಿತ್ತು, ಅದರ ಮೂಗು ನೋಡುತ್ತಿದ್ದರೆ ಹಾಗೆಯೇ ನೋಡೋಣ ಅನ್ನಿಸುತ್ತಿತ್ತು, ಅಷ್ಟೊಂದು ಸುಂದರವಾದಂತಹ ಪಕ್ಷಿ, ಆದರೆ ಅದರ ಮನಸ್ಸೂ ಕೂಡ ಅಷ್ಟೇ ಮೃದುವಾಗಿತ್ತು. ಹೀಗೆ ಆ ಪಾರಿವಾಳ ಆ ಗಿಳಿಯ ಬಗ್ಗೆನೇ ಯೋಚನೆ ಮಾಡ್ತಾ, ತನ್ನ ಹೊಟ್ಟೆ ತುಂಬಿದರೆ ಸಾಕಪ್ಪ ಅಂದುಕೊಳ್ಳುವ ಈ ಜಗತ್ತಿನಲ್ಲಿ ಬೇರೆಯವರ ಹಸಿವನ್ನು ಗಮನಿಸುವಂತಹ ದೊಡ್ಡ ಗುಣ ಇತ್ತಲ್ಲ ಆ ಗಿಳಿಗೆ, ಇದಕ್ಕೆ ನಾನು ಫಿದಾ ಆದೆ ಎಂದುಕೊಳ್ತಾ ಹಾಗೆ ಆ ಗಿಳಿಯ ಬಗ್ಗೆ ಒಂದು ಚುಟು ಕವನವನ್ನು ಮನಸ್ಸಿನಲ್ಲೇ ಹೇಳ್ಕೊಳ್ತಾ, ಓ ಗಿಳಿಯೇ ನನ್ನ ಮುದ್ದು ಗಿಳಿಯೇ, ಓ ಗಿಳಿಯೇ ನನ್ನ ಮುದ್ದು ಗಿಳಿಯೇ, ಈ ಮನಸ್ಸಲ್ಲೇ ನೀ ಮನೆ ಮಾಡಿರುವೆ. ಓ ಗಿಳಿಯೇ ನನ್ನ ಹರಗಿಳಿಯೇ, ಓ ಗಿಳಿಯೇ ನನ್ನ ಹರಗಿಳಿಯೇ, ನಿನ್ನ ಜಪದಲ್ಲೇ ನಾ ಮುಳುಗಿರುವೆ. ನನ್ನ ಏಕೆ ನೀ ಹೀಗೆ ಕಾಡುವೆ, ನನ್ನ ಏಕೆ ನೀ ಹೀಗೆ ಕಾಡುವೆ ಎಂದು ಆ ಪಾರಿವಾಳ ಆ ಗಿಳಿಯ ಬಗ್ಗೆ ಕವನವನ್ನು ಕಟ್ಟುತ್ತಾ ಅದರ ಬಗ್ಗೆನೇ ಯೋಚನೆ ಮಾಡುತ್ತಿರುವಾಗ ಇಲ್ಲಿಂದ ಹೊರಟಂತಹ ಗಿಳಿಯೂ ಕೂಡ ಒಂದು ಕೊಂಬೆಯ ಮೇಲೆ ಕುಳಿತುಕೊಂಡು ಈ ಪಾರಿವಾಳದ ಬಗ್ಗೆನೇ ಅದು ಕೂಡ ಚಿಂತಿಸುತ್ತಾ ಅದು ಕೂಡ ತನ್ನ ಮನಸ್ಸಿನಲ್ಲಿ ಈ ಪಾರಿವಾಳದ ಗುಣಗಾನವನ್ನು ಮಾಡ್ತಾ, ಮುಗ್ಧ ಮನಸ್ಸಿನ ಸರದಾರ, ನಯನ ಸೆರೆಗೊಳ್ಳುವ ಸಾಹುಕಾರ, ನಗುಮುಖದ ರಾಜಕುಮಾರ, ಎಷ್ಟೋ ದಿನಗಳಿಂದ ನಾ ಅಲ್ಲಿಗೆ ಬಂದರೂ ಕೂಡ ನನ್ನ ಕಣ್ಣಿಗೆ ಕಾಣದ ನೀನು ಇವತ್ತೇಕೆ ನನಗೆ ಎದುರಾದೆ ಎಂದು ಗಿಳಿಯೂ ಕೂಡ ಆ ಒಂದು ಪಾರಿವಾಳದ ಗುಣಗಾನವನ್ನೇ ಮಾಡ್ತಾ ಅದು ಒಂದು ಚುಟು ಕವನವನ್ನು ಹೇಳಿಕೊಳ್ತಾ, ಗೆಳೆಯ ಓ ನನ್ನ ಗೆಳೆಯ, ಗೆಳೆಯ ಓ ನನ್ನ ಗೆಳೆಯ, ಬಿಡಿಸಲೇ ನಿನ್ನ ಛಾಯೆಯ, ಹೃದಯ ಈ ನನ್ನ ಹೃದಯ ನಿನಗಾಗಿಯೇ ಕಾಯುತ್ತಿದೆ ಈ ಸಮಯ, ಹೃದಯ ಈ ನನ್ನ ಹೃದಯ ನಿನಗಾಗಿಯೇ ಕಾಯುತ್ತಿದೆ ಈ ಸಮಯ ಎಂದು ಆ ಗಿಳಿಯೂ ಕೂಡ ಪಾರಿವಾಳದ ಗುಣಗಾನದಲ್ಲೇ ಮುಳುಗಿರುವಾಗ ಅಲ್ಲಿಗೆ ಒಬ್ಬ ಮಾಯಾವಿ ಬರ್ತಾನೆ. ಆ ಮಾಯಾವಿ ಬಂದ ಮೇಲೆ ಏನಾಯಿತು ಗೊತ್ತಾ? ಈ ಕತೆ ಮುಂದುವರಿಯುತ್ತೆ ಸಣ್ಣ ಬ್ರೇಕ್ನ ನಂತರ, ಅಲ್ಲ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಈ ಕಥೆಯ ಮುಂದುವರಿದ ಭಾಗವನ್ನು ನೀವು ಕೂಡ ಕಾಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಕಥೆಯೊಂದಿಗೆ, ಮುಂದುವರಿದ ಭಾಗದ ಕಥೆಯೊಂದಿಗೆ ನಾನು ನಿಮ್ಮ ಜೊತೆ ಸೇರ್ತೀನಿ ಅಂತ ಹೇಳ್ತಾ ಇವತ್ತಿಗೆ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ವಂದನೆಗಳು. Thank you.